ಯಾವುದೇ ರೀತಿಯ ಆಪರೇಷನ್ ಇಲ್ಲದೆ ಮನೆಮದ್ದಿನಿಂದ ಮಂಡಿ ನೋವನ್ನು ವಾಸಿ ಮಾಡಿಕೊಳ್ಳಬಹುದು. ಅದಕ್ಕೆ ಮುಂಚೆ ನಾವು ಕೊಡುವಂಥ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡಿ, ಹಾಗೆ ಮರೆಯದೆ ಒಂದು ಶೇರ್ ಮಾಡಿ. ಯಾರೆಲ್ಲ ಸುಮಾರು ವರ್ಷಗಳಿಂದ ಮಂಡಿ ನೋವಿಂದ ನರಳುತ್ತಾ ಇದ್ದಾರೆ, ಇಂಥ ಮಂಡಿ ನೋವು ಆಪರೇಷನ್ ಮಾಡಿದ್ರೆ ಮಾತ್ರ ವಾಸಿಯಾಗುತ್ತೆ ಎನ್ನುವವರು ಯಾವುದೇ ರೀತಿಯ ಆಪರೇಷನ್ ಇಲ್ಲದೆ ಸುಲಭವಾಗಿ ಮಂಡಿ ನೋವನ್ನು ವಾಸಿ ಮಾಡಿಕೊಳ್ಳಬಹುದು ಸುಲಭವಾದ ಮನೆಮದ್ದಿನಿಂದ. ಅದೇಗೆ ಅಂತೀರಾ? ಒಂದು ಮುಷ್ಟಿಯಷ್ಟು ಕರಿಬೇವನ್ನು ತೆಗೆದುಕೊಳ್ಳಬೇಕು, ಹಾಗೆ ಒಂದು ಚಮಚ ಕರಿ ಎಳ್ಳು, ಹಾಗೆ ಒಂದು ಚಮಚ ಅಗಸೆ ಬೀಜವನ್ನು ಒಂದು ಲೋಟ ನೀರಿನಲ್ಲಿ ಚೆನ್ನಾಗಿ ಹರಿದುಕೊಳ್ಳಬೇಕು. ಈ ರೀತಿ ಹರಿದುಕೊಂಡ ಜ್ಯೂಸನ್ನು ಒಂದು ದಿವಸಕ್ಕೆ ಎರಡು ಬಾರಿ ತೆಗೆದುಕೊಳ್ಳಬೇಕು. ಬೆಳಗ್ಗೆ ಒಂದು ಬಾರಿ ಮತ್ತು ಸಂಜೆ ಒಂದು ಬಾರಿ. ಈ ರೀತಿ ಯಾರೆಲ್ಲ ಜ್ಯೂಸನ್ನು ತೆಗೆದುಕೊಳ್ತಾರೆ ಅಂಥವರಿಗೆ ಖಂಡಿತವಾಗಿಯೂ ಮಂಡಿ ನೋವು ಸಂಪೂರ್ಣವಾಗಿ ವಾಸಿಯಾಗುತ್ತದೆ. ಈ ಜ್ಯೂಸ್ ಕುಡಿಯೋದ್ರಿಂದ ಕ್ಯಾಲ್ಶಿಯಂ, ಪ್ರೋಟೀನ್, ಕಬ್ಬಿಣದ ಅಂಶ ಸಿಗುತ್ತದೆ. ಇದರಿಂದ ಎಂಥದೇ ಮಂಡಿ ನೋವಿದ್ದರೂ ವಾಸಿಯಾಗುತ್ತದೆ. ಈ ಜ್ಯೂಸನ್ನು ಮಂಡಿ ನೋವು ವಾಸಿಯಾಗುವವರೆಗೂ ಕುಡಿತಾ ಬರಬೇಕು. ಈ ರೀತಿ ಕುಡಿದಿದ್ದೇ ಆದಲ್ಲಿ ಎಂತಹದೇ ಹಳೆಯ ಮಂಡಿ ನೋವಿದ್ದರೂ ಸಹ ವಾಸಿಯಾಗುತ್ತದೆ. ಈ ಮನೆಮದ್ದು ತುಂಬ ಉಪಯುಕ್ತವಾಗಿದೆ. ಆದ್ದರಿಂದ ಯಾರೆಲ್ಲ ಮಂಡಿ ನೋವಿನಿಂದ ಬಳಲ್ತಾ ಇದ್ದೀರೋ ಅಂಥವರು ಸುಲಭವಾಗಿ ಮನೆಮದ್ದನ್ನು ಮಾಡಿಕೊಂಡು ಈ ಜ್ಯೂಸನ್ನು ಕುಡಿಯಿರಿ. ನಮ್ಮ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡಿ. ಜೈ ಶ್ರೀ kali.